ಹಲೋ ನನ್ನ ಮುದ್ದು ಕುಟುಂಬದವರೇ, welcome back to my channel. ನಾನು ನಿಮ್ಮ ಪ್ರೀತಿಯ ಪ್ರೇಮಶಂಕರ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಸೂಪರ್ ಆಗಿ ಜಬರ್ದಸ್ತ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ತಮ್ಮನ್ ಮದ್ವೆ ಆಯ್ತಲ್ವಾ, ಅದರಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಪಾರ್ಟ್ ಅಂತ ಅನ್ಸಿದ್ದು ಒಡಪು ಹೇಳೋದು. ಸೊ ಪ್ರತಿ ಸಾರಿ ಆರತಿ ಮಾಡ್ದಾಗ್ಲೂ ಗಂಡನ ಹೆಸರು ಹೇಳೋದಕ್ಕೆ ಕೇಳ್ತಾ ಇದ್ರು. ಅದ್ರಲ್ಲಿ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಶಂಕರ್ ಅಂತ ಹೇಳ್ತಾ ಇದ್ದೆ. ಆದ್ರೆ ಅವ್ರು ಕೇಳ್ತಾ ಇದ್ದಿದ್ದು ಒಡಪಚ್ಚಿ ಹೇಳೋದಕ್ಕೆ. ನಮ್ಗೋ ಒಡಪು ಹೇಳೋದಕ್ಕೆ ಬರೋದಿಲ್ಲ, ಅವರು ನಮ್ಮನ್ ಬಿಡೋದಕ್ಕೆ ರೆಡಿ ಇರೋದಿಲ್ಲ. ಒಟ್ನಲ್ಲಿ ಒಂದ್ ದೊಡ್ಡ ಫಜೀತಿ ಆಗಿತ್ತು, ಆದ್ರೂ ಕೂಡ ಸಖತ್ ಫನ್ ಆಗಿತ್ತು. ಉತ್ತರ ಕರ್ನಾಟಕ ಸೈಡಲ್ಲಿ ಇದು ಒಂದೊಳ್ಳೆ ಆಚರಣೆ ಅಲ್ವಾ. ಸೊ ಮನೇಲಿ ಯಾವುದೇ ರೀತಿ ಸಮಾರಂಭ ಇದ್ದಾಗ ಅಥವಾ ಮದ್ವೆ ಇದ್ದಾಗ ಜಸ್ಟ್ ಒಡಪು ಹೇಳೋದ್ರಿಂದ ಅದೆಷ್ಟು ಜನದ ಮುಖದಲ್ಲಿ ನಗು ಕಾಣಿಸುತ್ತೆ. ನನ್ನ ತವ್ರ ಮನೆಯವರು ಬಿಜಾಪುರ ಡಿಸ್ಟಿಕ್ ಮುದ್ದೇಬಿಹಾಳ್ ತಾಲೂಕಲ್ಲಿರೋ ಕೋಳೂರು ಅನ್ನೋ ಊರ್ನೋರು. ಹಾಗೆ ನಾನು ಮದ್ವೆ ಆಗಿರೋದು ಹಾವೇರಿ ಡಿಸ್ಟಿಕ್ ಅಲ್ಲಿರೋರನ್ನ. ಆದ್ರೂ ನನಗೆ ಆ ಭಾಷೆ ಅಷ್ಟಾಗಿ ಬರೋದಿಲ್ಲ, ಬಟ್ ನನಗೆ ಉತ್ತರ ಕರ್ನಾಟಕ ಭಾಷೆ ಅಂದ್ರೆ ತುಂಬಾ ಇಷ್ಟ. ಸೊ ಅದಕ್ಕೆ ಈ ವಿಡಿಯೋನಲ್ಲಿ ಉತ್ತರ ಕರ್ನಾಟಕ ಭಾಷೆನಲ್ಲಿ ಸ್ವಲ್ಪ ಮಾತಾಡೋಣ ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಓಕೆ, ಬಟ್ ಏನಾದ್ರೂ ಮಿಸ್ಟೇಕ್ ಇದ್ರೆ ಕ್ಷಮಿಸ್ಬಿಡಿ. ಹೆಂಗದಿರಿ ಎಲ್ರು? ಎಲ್ಲರೂ ಚಲೋ ಅದಿರಿ, ಆರಾಮದಿರಿ ಅಂತ ಅನ್ಕೊಳ್ತೀನಿ. ಮದ್ವಿಗೆ ಊರಿಂದ ಬಂದವ್ರ ಹತ್ರನೇ ಕೇಳಿ ಕೆಲವೊಂದು ಒಡಪುಗಳನ್ನ ಬರ್ದು ಈ ರೀತಿ ಲಿಸ್ಟ್ ಮಾಡಿ ಇಟ್ಕೊಂಡಿನಿ. ಇದ್ರಾಗ ಕೆಲವೊಂದು ಒಡಪುಗಳನ್ನ ನಿಮ್ ಜೊತೆ ಇವತ್ತು ನಾನು ಹಂಚ್ಕೊಳಕತ್ತೀನಿ. ಈ ಒಡಪಗಳು ಅಗದಿ ಸಣ್ಣವದವು, ಆದ್ರ ಮಜಾ ಬಾರಿ ಕೊಡ್ತಾವ. ಮತ್ತ ಪೈಲ ನಮ್ಮೂರ ಹೆಸರಿರೋ ಒಂದು ಒಡಪಯಿಂದಾನೆ ಸ್ಟಾರ್ಟ್ ಮಾಡ್ತೀನಿ, ಬರ್ರಿ ಕೇಳೋಣಂತ. ಆದ್ಯಾಗಿರೋದು ಹಾಲಕ್ಕಿ, ಹಾವೇರಿಯಾಗಿರೋದು ಏಲಕ್ಕಿ. ಅವ್ರು ಬಂದಾಗ ನಾ ಮಾಡ್ಕೊಡ್ತೀನಿ ಚಹಾ ಅವಲಕ್ಕಿ, ಶಂಕರ್ ಅವರು. ನಾ ಹೇಳೋದ್ರಾಗ ಈ ಒಡಪ ಅಗದಿ ಸಣ್ಣದೈತಿ, ಆದ್ರ ಮಜಾ ಬಾರಿ ಕೊಡ್ತೈತ. ಮತ್ತ ಚೌಕ್ ಮಣಿ ಮೇಲೆ ಕುಂತು ಚೌಕಾಸಿ ಮಾಡ್ತಾರ ನಮ್ಮೋರು ಶಂಕರ್ ಸಾಹೇಬ್ರು. ನೆಕ್ಸ್ಟ್ ಒನ್, ಅತ್ಲಾಗ್ ಅತ್ತಿ ಇತ್ಲಾಗ್ ಮಾವ, ಕತ್ತಲ್ದಾಗ ಬಂದ್ ಕೈ ಹಿಡಿತಾರೆ ನಮ್ಮೋರು ಶಂಕರ್ ಗೌಡ್ರು. ರಸ್ತಾದ್ ಮನಿ ಸಿಸ್ಟಮ್ ಬಾಕ್ಲು, ಭಕ್ತಿಲಿಂದ ಬೀರಪ್ಪಗ್ ಹೋಗ್ತಾರ ನಮ್ಮೂರು ಶಂಕರ್ ಸಾವ್ಕಾರರು. ಇನ್ನು ನೆಕ್ಸ್ಟ್ ಉತ್ತರ ಕರ್ನಾಟಕದ ಊಟದ ಬಗ್ಗೆನೆ ಒಂದ್ ಒಡಪ ಐತಿ, ಅದ್ ಯಾವ್ದಂತ ನೋಡೋಣ. ಕಟ್ಗುಲ್ ರೊಟ್ಟಿ ಖಾರದ ಚಟ್ನಿ, ಕಟ್ಕೊಂಡ್ ಹೋಗು ಅಂದ್ರೆ ಸೆಟ್ಕೊಂಡ್ ಹೋಗ್ತಾರ ನಮ್ಮೂರು ಶಂಕರ್ ಸಾಹೇಬ್ರು. ಒಲಿ ಮುಂದರ ಕೂತು ವಟ ವಟ ಅಂತಾರ, ಎದ್ದು ಹೋಗು ಅಂದ್ರ ಒದ್ದು ಹೋಗ್ತಾರ ಶಂಕರ್ ಅವರು. ಕಾಲಾಗ ಕರಿ ಬೂಟು, ಕೈಯಾಗ ಹತ್ರ ನೋಟು, ಕಾರ್ ಗಾಡಿ ತಗೊಂಡು ಕರಿಯಾಗ ಬರ್ತಾರ ನಮ್ಮೂರು ಶಂಕರ್ ಅವರು. ಉಪ್ಪಿಟ್ಟು ಉದುರ್ಬಾಳ, ಉಳ್ಳಾಗಡ್ಡ್ಯಾಗ ಪದುರ್ಬಾಳ, ನನ್ ಮ್ಯಾಲ ನನ್ ಪತಿರಾಯರ ನೆದರ್ಬಾಳ ಶಂಕರ್ ಗೌಡ್ರು. ರೀತಿ ಬಿಟ್ಟು ನಡೆಯೋರಲ್ಲ, ಮಾತಿನ ಮೇಲೆ ಸೋಲೋರಲ್ಲ, ಪ್ರೀತಿಯಿಂದ ಇರ್ತಾರೆ ಇವರಂತೋರು ಯಾರೂ ಇಲ್ಲ ಶಂಕರ್ ಸಾಹೇಬ್ರು.
ಇನ್ನು ಕೊನೆಯದಾಗಿ ಎಲ್ಲ ಹೆಣ್ಮಕ್ಳಿಗೂ ಹೊಂದೋ ಅಂತ ಒಡಪ ಇದು. ಹಣೆಗೆ ಕುಂಕುಮ ಶೋಭೆ, ಕಣ್ಣಿಗೆ ಕಾಡಿಗೆ ಶೋಭೆ, ಕೊರಳಿಗೆ ಪದಕ ಶೋಭೆ, ತುರುಬಿಗೆ ಹೂವು ಶೋಭೆ, ನಾ ಶೋಭೆ ನನ್ನ ಪತಿರಾಯರಿಗೆ ಶಂಕರ್ಗೌಡ್ರು. ಇದ್ರಾಗ ನಾ ಹೇಳಿದ ಅಷ್ಟು ಒಡುಪ್ನಾಗು ಗಂಡನ ಹೆಸರು ಹೇಳಿದ ಮೇಲೆ ಕೊನೆನಾಗ ಗೌಡ್ರು, ಸಾಹೇಬ್ರು, ಸಾಹುಕಾರರು ಅಥವಾ ಶಂಕರ್ ಅವರು ಅಂತ ಸೇರ್ಸೇನಿ. ಇದ್ರಾಗ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ನೀವು ಸೇರಿಸ್ಬೋದು. ಎಲ್ಲದಕ್ಕೂ ಒಂದೊಂದು ಎಕ್ಸಾಂಪಲ್ ಇರ್ಲಿ ಅಂತ ಆದಷ್ಟು ಒಡಪುಗಳಲ್ಲಿ ಒಂದೊಂದನ್ನ ಸೇರ್ಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಹೇಗನ್ನಿಸ್ತು ನಾನು ಹೇಳಿದ ಒಡಪುಗಳು, ಇದ್ರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಾನ್ ಮಾಡಿದಂತ ಚಿಕ್ಕ ಪ್ರಯತ್ನ ಅಂದ್ರೆ ಉತ್ತರ ಕರ್ನಾಟಕ ಭಾಷೆನಲ್ಲಿ ಮಾತಾಡಿದ್ದು ನಿಮ್ಗೆ ಇಷ್ಟ ಆಯ್ತಾ ಅಥವಾ ನಾನೇನಾದ್ರೂ ತಪ್ಪು ಮಾಡಿದೀನಾ, ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ಕಮೆಂಟ್ ಮಾಡಿ. ಜಸ್ಟ್ ಒಂದು ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೇನೆ. ಹಳ್ಳಿಯಲ್ಲಿರೋ ಕೆಲವೊಬ್ಬರಿಗೆ ಈ ಒಡಪುಗಳು ಬರುತ್ತೆ, ಬಟ್ ಇತ್ತೀಚೆಗೆ ಯಾರು ಈ ಒಡಪುಗಳನ್ನ ಯೂಸ್ ಮಾಡ್ತಾ ಇಲ್ಲ. ಸೊ ಎಲ್ಲರೂ ಕೂಡ ಮರ್ತು ಹೋಗ್ತಾ ಇದೀವಲ್ವಾ, ಹಾಗಾಗಿ ಈ ರೀತಿ ವಿಡಿಯೋ ಮಾಡಿ ಇಟ್ಕೊಂಡ್ರೆ ನಮಗೂ ಕೂಡ ಯೂಸ್ ಆಗುತ್ತೆ, ಹಾಗೆ ನಮ್ಮ ನೆಕ್ಸ್ಟ್ ಜನರೇಷನ್ಗೂ ಕೂಡ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಈ ರೀತಿ ಇನ್ನಷ್ಟು ಒಡಪುಗಳು ನನ್ನ ಲಿಸ್ಟ್ ಅಲ್ಲಿ ಇದೆ. ಸೊ ಈ ಒಡಪುಗಳೆಲ್ಲ ನಿಮ್ಗೆ ಇಷ್ಟ ಆಗಿದೆ, ಇನ್ನಷ್ಟು ಈ ರೀತಿ ವಿಡಿಯೋಸ್ ಮಾಡಬೇಕು ಅಂದ್ರೆ ಕಮೆಂಟ್ ಮಾಡಿ, ಅದನ್ನು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ I hope ಇವತ್ತಿನ ಈ ಒಡಪುಗಳ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಏನಾದ್ರೂ ನೀವು ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ನೀವು ನನ್ನನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡ್ಬೋದು, ಅದರ ಲಿಂಕ್ ಅನ್ನ ಮೇಲ್ಗಡೆ ಕೊಟ್ಟಿದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಅಥವಾ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye and take care.